ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಮ್ಮೂರಿನ ಗ್ರಾಮ ದೇವತೆ ಆದಂಥ ಶ್ರೀ ಕೆಂಚಾಂಬಿಕಾ ದೇವಿ ಜಾತ್ರೆ ಮಹೋತ್ಸವವನ್ನು ನಾವು ಲಾಸ್ಟ್ ಮಂತ್ ಅಂದರೆ ಏಪ್ರಿಲ್ 10, 11 ಏರ್ಪಡಿಸ್ಕೊಂಡಿದ್ವಿ. ಆ ಜಾತ್ರೆ ಮಹೋತ್ಸವದ ಮೊದಲನೇ ದಿನ ಅಂದರೆ ದೇವ್ರನ್ನ ಮದವಣಗಿತ್ತಿ ಮಾಡೋ ಶಾಸ್ತ್ರವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ.
ನಾವು ಮದುವೆಗಳಲ್ಲಿ ಯಾವ ರೀತಿ ಮದವಣಗಿತ್ತಿ ಮಾಡ್ತೀವೋ
ಸೇಮ್ ಆ್ಯಸ್ it is ಅದೇ ರೀತಿ ನಾವು ಕೂಡ ಇಲ್ಲಿ ದೇವರಿಗೆ ಅರಶಿನ ಹಚ್ಚಿ ಕಂಕಣ ಕಟ್ಟಿ ಮತ್ತು ದೇವರಿಗೆ ಆರತಿ ಮಾಡಿ ಮದವಣಗಿತ್ತಿ ಮಾಡ್ತಿದ್ವಿ. ನೀವು ಇಲ್ಲಿ ಆಲ್ರೆಡಿ ನೋಡ್ತಾ ಇದ್ದೀರಾ, ಇದು ದೇವರನ್ನ ಮದವಣಗಿತ್ತಿ ಮಾಡೋ ಶಾಸ್ತ್ರ. ಈ ಸಣ್ಣ ಊರುಗಳಲ್ಲಿ ಅಥವಾ ಹಳ್ಳಿಗಳಲ್ಲಿ ಇನ್ನೊಂದು ಅಡ್ವಾಂಟೇಜಸ್ ಏನಂದರೆ, ದೇವ್ರ ಕಾರ್ಯಗಳಾಗಿರ್ಬೋದು ಅಥವಾ ಊರಿನಲ್ಲಿ ಯಾವುದಾದ್ರೂ ಕಾರ್ಯಕ್ರಮಗಳು ಹಮ್ಮಿಕೊಂಡ್ರೆ ನಾವು ಇದನ್ನ ತುಂಬ ಹತ್ತಿರದಿಂದ ನೋಡ್ಬೋದು. ಆ್ಯಂಡ್ ಆಲ್ಸೋ ನಾವು ಅದರಲ್ಲಿ ಪಾರ್ಟಿಸಿಪೇಟ್ ಕೂಡ ಮಾಡೋದಕ್ಕೆ ಅವಕಾಶ ಕೂಡ ಸಿಕ್ಕಿರುತ್ತೆ. ಇದೊಂದು ಅಡ್ವಾಂಟೇಜಸ್ ಆಗಿರುತ್ತೆ. ನೀವಿಲ್ಲಿ ನೋಡ್ತಿದ್ದೀರಾ, ಯೂಶ್ವಲಿ ಹಬ್ಬ ಅಂದಿದ ತಕ್ಷಣ ಮನೇಲಾಗಿರ್ಬೋದು ನಾವು ಮನೆ ಅಲಂಕರಿಸ್ತೀವಿ, ಬಾಗಿಲಿಗೆ ತೋರಣ ಹಾಕಿ ರಂಗೋಲಿ ಹಾಕಿ ಮನೆಯನ್ನೆಲ್ಲ ಅಲಂಕರಿಸ್ತೀವಿ. ಸೊ ಅದೇ ರೀತಿ ನಾವು ಊರಿನ ಬಾಗಿಲಿಗೆ, ಊರ ಬಾಗಿಲು ಏನಿರುತ್ತೋ ಅದು ಅದಕ್ಕೆ ತೋರಣ ಕಟ್ಟಿ ಬಾವುಟ ಕಟ್ಟಿ ಜಾತ್ರೆಯನ್ನು ಆರಂಭಿಸ್ತಿದ್ದೀವಿ ಅನ್ನೋದರ ಸಂಕೇತವಾಗಿ ಇದನ್ನು ಮಾಡ್ತಿದ್ದಾರೆ. ನಾವಿಲ್ಲಿ ನೋಡ್ತಿದ್ದೀವಿ. ಇದು ತೇರಿನ ಹಿಂದಿನ ದಿನದ ಅಂದರೆ ಗುರುವಾರ ಸಾಯಂಕಾಲದ ವಿಡಿಯೋ. ಇಲ್ಲಿ ದೇವರನ್ನ ಹೂವಿನ ಪಲ್ಲಕ್ಕಿ ಉತ್ಸವ ಅಂತೇಳಿ ಮಾಡ್ತೀವಿ. ದೇವರನ್ನ ಹೂವಿನ ಪಲ್ಲಕ್ಕಿ ಒಳಗೆ ಕೂರಿಸ್ಕೊಂಡು ಎಲ್ಲರ ಮನೆ ಹತ್ರನೂ ಬರುತ್ತೆ. ಎಲ್ಲರೂ ಕೂಡ ಮಂಗಳಾರತಿ ಮಾಡಿಸ್ಕೊಂಡು ದೇವರಿಗೆ ನಮಸ್ಕಾರ ಮಾಡ್ತಾರೆ. ನಾವು ಇದನ್ನ ಇಲ್ಲಿ ನೋಡ್ತಾ ಇದ್ದೀವಿ. ಎಸ್, ಇಲ್ಲಿ ನೋಡ್ತಿದ್ರೆ ಇದನ್ನು ಮಣೆ ಮಾಡೋದು ಅಂತ ಹೇಳ್ತಾರೆ. ನಮ್ಮ ಭವಿತಂತೂ ಮಲ್ಗೇ ಇಲ್ಲ, ರಾತ್ರಿ ಎಲ್ಲ ಮಲಗ್ತೀನಿ ಅಂತ ಹೋಗ್ತಿದ್ದೆ. ಇಲ್ಲಿ ಬಡಿಯೋದು ಇದು ಸೌಂಡ್ ಕೇಳಿದ ತಕ್ಷಣ ಮತ್ತೆ ಎದ್ದು ಬರೋನು. ಸೊ ನಮಗಂತೂ ಅವನ್ನ ಹಿಡ್ದು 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 ಸಾಕಾಗ್ತಿತ್ತು. ಇಲ್ಲಿ ನೋಡ್ತಿದ್ದಾರೆ, ಅವ್ರ ತಾತನ ಜೊತೆ ನಿಂತಿದ್ದಾನೆ ಅವನು, ನೋಡ್ತಾ ಇದ್ದಾನೆ ಎಲ್ಲರೂ ಏನೇನು ಮಾಡ್ತಿದ್ದಾರೆ ಅಂತೇಳಿ.
ಇದು ಗುರುವಾರ ರಾತ್ರಿ ವಿಡಿಯೋ ಅಂತ. ಸದ್ಯ ಹೂವಿನ ಪಲ್ಲಕ್ಕಿ ಉತ್ಸವ ಮುಗಿಸ್ಕೊಂಡು ಬಂದಿದ ತಕ್ಷಣ ನಾವು ಇಲ್ಲಿ ಹೋಳಿಗೆ ಮಾಡೋದಕ್ಕೆ ಇಟ್ಕೊಂಡ್ವಿ. Because ನಾಳೆ ಬೆಳಗ್ಗೆ ತೇರು ಒಂದು 10 ಗಂಟೆಗೆ ಆಗೋದ್ರಿಂದ ನಾವು ಮಕ್ಕಳನ್ನೆಲ್ಲ ರೆಡಿ ಮಾಡಿ ಅಡುಗೆ ಮಾಡಿ ನಾವು ಎಲ್ಲ ರೆಡಿ ಆಗೋದಕ್ಕೆ ಲೇಟ್ ಆಗುತ್ತೆ ಅನ್ನೋ ರೀಸನ್ನಿಗೋಸ್ಕರ ನಾವು ರಾತ್ರಿಯೇ ಹೋಳಿಗೆ ಮಾಡಿಟ್ವಿ. ಒಂದು ಹೋಳಿಗೆ ಸಾಂಬಾರು ಅಷ್ಟೇ. ಬೆಳಗ್ಗೆ ಎದ್ದು ಉಳಿದಿದ್ದನ್ನೆಲ್ಲ ಮಾಡಿಟ್ಕೊಂಡು ನಾವು ಜಾತ್ರೆಗೆ ರೆಡಿಯಾಗಿ ಮಕ್ಕಳನ್ನ ರೆಡಿ ಮಾಡಿದ್ವಿ. ಈಗ ಆಲ್ರೆಡಿ ತೇರಿಗೆ ಹೂವಿನ ಹಾರ ತಗೊಂಡೋಗ್ತಾ ಇದ್ದಾರೆ, ತೇರು ರೆಡಿ ಮಾಡ್ತಿದ್ದಾರೆ. ಎಸ್, ಇಲ್ಲಿ ನೋಡ್ತಿದ್ದೀರಾ ತೇರು ಎಳಿತಾ ಇದ್ದಾರೆ. ಈಗೆಲ್ಲ ನಮ್ಮ ಪುಟಾಣಿಗಳೇ ಎಳಿತಿದ್ದಾರೆ. ನಾನು ಹೇಳಿದ್ನಲ್ಲ, ಈಗ ನಮಗೊಂದು ಸಣ್ಣ ಊರುಗಳ ಅಡ್ವಾಂಟೇಜಸ್ ಅಂದರೆ ಹೆಂಗೇನೆ. ಸೊ ನಾವು ದೊಡ್ಡ ದೊಡ್ಡ ಊರುಗಳಲ್ಲಿ ಜಾತ್ರೆಗಳಲ್ಲಿ ನಾವು ತೇರು ಎಳಿತೀವಿ, ಅಟ್ಲೀಸ್ಟ್ ದೂರದಿಂದ ಹತ್ರದಿಂದ ನಿಂತ್ಕೊಂಡು ನೋಡೋದಕ್ಕೂ ಆಗಲ್ಲ. ಇಲ್ಲಿ ನೋಡ್ತಿದ್ರೆ ನಮ್ಮ ಪುಟಾಣಿಗಳೆಲ್ಲ ಸೇರ್ಕೊಂಡು ತೇರು ಎಳಿತಾ ಇದ್ದಾರೆ. ನಮ್ಮ ಭವಿತು ಅಷ್ಟೇ. ಇಲ್ಲಿ ನೋಡ್ತಿದ್ದೀರಾ ನೋಡಿ, ಪಂಚೆ ಉಟ್ಕೊಂಡಿದ್ದಾನೆ ಅವನು, ತೇರು ಎಳಿತಾ ಇದ್ದಾನೆ. ಎಸ್, ಎಲ್ಲರೂ ತೇರು ಎಳೆದು ಸುಸ್ತಾಗಿ ಮನೆಗೆ ಬಂದು ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಬಿಸಿಲು ಹಂಗಿತ್ತು. ಎಸ್, ಇವರು ನಮ್ಮ ಮನೆಯವರ ತಂಗಿ, ಕಸಿನ್ ಅಶ್ವಿನಿ ಅಂತೇಳಿ. ಇವ್ರು ನಿಮ್ಗೆ ಈಗ ಆಲ್ರೆಡಿ ಗೊತ್ತಾಗಿದೆ, ದಿವ್ಯಕ್ಕ, ಜ್ಯೋತಿಕಾ, ಅಪ್ಪ. ಎಸ್, ಎಲ್ಲರೂ ಕುತ್ಕೊಂಡು ಐಸ್ ಕ್ರೀಮ್ ತಿಂದು ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಆಮೇಲೆ ಎಲ್ಲರೂ ನಾವೆಲ್ಲರೂ ದೊಡ್ಡೆಡೆ ಧೂಳೆಡೆ ಅಂತೇಳಿ ಮಾಡ್ತಾರೆ, ನೋಡೋಣ ಅಂತೇಳಿ ಮನೆಯಿಂದ ಹೊರಟ್ವಿ ಜಾತ್ರೆ ದೇವಸ್ಥಾನದ ಹತ್ರ. ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಆಮೇಲೆ ಎಲ್ಲಿ ಇವ್ರು ಯಾರ್ದು ಸೌಂಡ್ ಕೇಳ್ತಿಲ್ಲ ಅಂತೇಳಿ ಮೇಲೆ ಹೋದರೆ ಇವರೆಲ್ಲ ಫುಲ್ಲು ಆಟ ಆಡ್ತಿದ್ರು ನೀರಿಲ್ಲಿ. ಬಿಸಿಲು ಜಾಸ್ತಿ ಇತ್ತಲ್ಲ, ಸೊ ನಾವು ಹಂಗಾಗಿ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ. ನೀವು ಇಲ್ಲಿ ನೋಡ್ತಿದ್ದೀರಾ, ಎಲ್ಲರೂ ಫುಲ್ ಒದ್ದೆ ಆಗ್ಬಿಟ್ಟಿದ್ದಾರೆ. ಅಂದರೆ ಇವರೆಲ್ಲ ಖುಷಿ ನೋಡಿ ನಮಗೂ ಖುಷಿ ಆಗ್ತಾ ಇತ್ತು. ಶುಶ್ ಶುಶ್.
ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.